ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಿ.ಕೆ. ಲಕ್ಷ್ಮೀನಾರಾಯಣ ಭಟ್ ಅಂತ ಋಗ್ವೇದ ಘನಪಾಠಿಗಳು, ಅವರ ಜೊತೆ ಕೆಲವೊಂದಷ್ಟು ಮಾತುಕತೆಗಳನ್ನು ಮಾಡಲಿಕ್ಕಿದ್ದೇವೆ. ಮೂಲತಃ ಬಿ.ಕೆ. ಲಕ್ಷ್ಮೀನಾರಾಯಣ ಭಟ್ ಅಂತ ಹೇಳ್ತಾರೆ. ಆದರೆ ಕೆಲವರು ಅವರನ್ನು ಗೋಕರ್ಣ ಲಕ್ಷ್ಮೀನಾರಾಯಣ ಭಟ್ರು ಅಂತ ಕರೀತಾರೆ, ಇನ್ನು ಕೆಲವರು ಕುಂದಾಪುರ ಲಕ್ಷ್ಮೀನಾರಾಯಣ ಭಟ್ರು ಅಂತ ಕರೀತಾರೆ, ಮತ್ತು ಕೆಲವರು ಶೃಂಗೇರಿ ಅಂತ ಹೇಳ್ತಾರೆ. ಹಾಗೆ ಅವ್ರದ್ದು ಬಾಲ್ಯ ಮತ್ತು ಮೂಲ ಏನು ಅಂತ ನಾವು ಕೇಳ್ತಾ ಇದ್ದೇವೆ. ಪ್ರಥಮತಃ
ಶುರು ಮಾಡೋದ ಬಾಲ್ಯ ಬೋಳೂರು ನಮ್ಮ ಊರು, ಇಲ್ಲಿಂದ 4 ಮೈಲೇ ಆಗುತ್ತೆ. ಹಾಗಾಗಿ ಬಿ ಎಂದು ಬರೋದೆ. ಕೆ ಅಂದರೆ ಕೃಷ್ಣ ಭಟ್ರು ತಂದೆ ಹೆಸರು, ಆಗ ಬಿ.ಕೆ. ಲಕ್ಷ್ಮಣ ಭಟ್ರು ಹೇಳಿ. ಆಮೇಲೆ ಗೋಕರ್ಣದಲ್ಲಿ ನಾವು ಸರ್ವಿಸ್ ಮಾಡೋಕಲ್ಲಿದ್ದ ಅವಾಗ ಅಲ್ಲಿ ಗೋಕರ್ಣ ಭಟ್ರು ಕರಿತಿದ್ರು. ಆಮೇಲೆ ರಿಟೈರ್ಡ್ ಆದಮೇಲೆ ಕುಂದಾಪುರ ಮನೆ ಮಾಡಿದಾಗ ಕುಂದಾಪುರ ಲಕ್ಷ್ಮಣ ಭಟ್ರು ಕರಿತಿದ್ರು. ಈಗ ಶೃಂಗೇರಿ ಜನಾಂಗ ಶೃಂಗೇರಿ ಲಕ್ಷ್ಮಣ ಭಟ್ರು ಕರೀತಾರೆ.
ಅಂದರೆ ಪಾಠಶಾಲೆ ನಡೆಸಿದ್ದೀರಿ. ನಮಗೆ ಗೊತ್ತಿದ್ದಂಗೆ ನೀವು ಎಲ್ಲೆಲ್ಲಿದ್ದೀರೋ ಅಲ್ಲೆಲ್ಲ ಕಡೆಯೂ ನೀವು ಪಾಠಶಾಲೆ ಮಾಡಿದ್ದೀರಿ ಸಾಮಾನ್ಯ.
ಹಾಂ, ಅಲ್ಲಿ 30 ವರ್ಷ ಗೋಕರ್ಣದಲ್ಲಿ ಪಾಠ ಮಾಡ್ತಿದ್ದೆ. ಗೋಕರ್ಣದ ಗೌರ್ಮೆಂಟ್ ಪಾಠಶಾಲೆ ಕಾಲೇಜು. ಅಲ್ಲಿ ರಿಟೈರ್ಡ್ ಆದಮೇಲೆ ಕುಂದಾಪುರಕ್ಕೆ ಬಂದೆ. ಕುಂದಾಪುರ 6 ವರ್ಷ ಇದ್ದೆ. ಆವಾಗ ಅಲ್ಲಿ ಪಾಠಶಾಲೆ ಮಾಡಿದ್ದೆ. ಈಗ ಇಲ್ಲಿ ಬಂದೆ. ಈಗ ಇಲ್ಲೂ ಹಾಗೆ, ಈಗ ಇಲ್ಲಿ ಮನೆಯಲ್ಲಂತ ಊಟ ಗೀಟ ವ್ಯವಸ್ಥೆ ಇಲ್ಲ. ಬಂದು ಪಾಠ ಹೇಳ್ಸ್ಕೊಂಡು ಒಂದು 8-10 ಜನ ಇದ್ದಾರೆ. ದಿವಸ ಬಂದು ಪಾಠ ಹೇಳ್ಸ್ಕೊಂಡು ಹೋಗ್ತಾರೆ.
ಅಂದರೆ ಋಗ್ವೇದದ ಘನಪಾಠಿಗಳು ನೀವು.
ಹಾಂ, ಋಗ್ವೇದ. ಹಾಂ,
ಅಂದರೆ ನಿಮ್ಮ ಆ ಕಾಲದಲ್ಲಿ ನೀವು ಓದಿದ್ದು ಎಲ್ಲಿ, ಪಾಠಶಾಲೆ ಏನು?
ನಾವು ಓದಿದ್ದು ಸಂಹಿತ ಓದಿದ್ದೆಲ್ಲ ಇಲ್ಲಿ ಶೃಂಗೇರಿ ಮಠದಲ್ಲೇ. ಆಮೇಲೆ ಪದ ಕ್ಲಾಸ್ ಶುರುವಾಗುವಾಗ ಅಲ್ಲಿ ಕಾಲಟಿಯೊಳಗೆ ಹೊಸದಾಗಿ ಶುರುವಾಯಿತು ಋಗ್ವೇದ ಪಾಠಶಾಲೆ. ಆವಾಗ ಅಭಿನವ ವಿದ್ಯಾತೀರ್ಥರು ನೀವು ಅಲ್ಲಿ ಹೋಗಿ ಅಂತೇಳಿ ಮತ್ತೆ ಇಲ್ಲಿಂದ ಅಧ್ಯಾಪಕ ಕಳಿಸಿ ನೀವು ಸುಬ್ರಹ್ಮಣ್ಯ ಭಟ್ರು ಹೇಳಿ, ಸಾಮಕ ಸುಬ್ರಹ್ಮಣ್ಯ ಭಟ್ರು ಹೇಳಿ, ಅವರಿಗೆ ಘನ ಅಂತಾಗಿತ್ತು. ಇಲ್ಲಿ ಬರೀ ಅವರು ಸಂಹಿತ ಹೇಳ್ತಿದ್ರು, ಇಲ್ಲಿ ಪಾಠಶಾಲೆಯಲ್ಲಿ ಅಧ್ಯಾಪಕರಾಗಿದ್ದರು. ನೀವು ಕಲ್ತು ನಿಮ್ಮ ಜೊತೆಗೆ ಹೋಗುತ್ತೆ, ನೀವು ಅಲ್ಲಿ ಹೋಗಿ ಪದ ಶುರು ಮಾಡಿ ಅಂತೇಳಿ ಅವ್ರನ್ನೂ ಅಲ್ಲಿ ಕಾಲಟಿಗೆ ಹಾಕಿದರು. ಆಗ ನಾವು ಅಲ್ಲಿ ಇಲ್ಲಿಂದ ಹೋಗೋದು ಅಲ್ಲಿ ಪದ ಕ್ರಮ ಘನ ಎಲ್ಲ ಅಲ್ಲಿ ಅವ್ರ ಹತ್ರ ಓದಿದ್ವಿ ಶೃಂಗೇರಿ ಮಠದಲ್ಲೇ. ಶೃಂಗೇರಿ ಮಠದಲ್ಲೇ ಪಾಠಶಾಲೆ. ಅಲ್ಲಿ ಓದಿ ನಾನು ಆಮೇಲೆ ಗೋಕರ್ಣಕ್ಕೆ ಹೋದೆ. ಅಲ್ಲೊಂದು 3 ವರ್ಷ ಮತ್ತು ಕಾಲೇಜಲ್ಲಿ ಪಾಠ ಹೇಳಿದ್ದೆ. ಆಮೇಲೆ ಗೋಕರ್ಣ ಕಾಲೇಜಿಗೆ ಕೆಲಸ ಆಯಿತು, ಅಲ್ಲಿಗೆ ಹೋದೆ.
ಅಂದರೆ ಇದುವರೆಗೂ ನೀವು ಎಷ್ಟು ಜನಕ್ಕೆ ಪಾಠ ಮಾಡಿರ್ಬೋದು ಅಥವಾ ಅದರಲ್ಲಿ?
ಪಾಠವನ್ನು ಒಂದು 70-79 ಜನ ಘನ ಪಾಠ ಮಾಡಿದ್ದೀನಿ. ಮತ್ತು ಮೂಲ ಎಲ್ಲ ನಾವು ಲೆಕ್ಕ ಹಿಡ್ಕೊ ಹೋಗಲ್ಲ, ಬರ್ತಾರೆ ಹೋಗ್ತಿರ್ತಾರೆ, ಲೆಕ್ಕಕ್ಕಿಲ್ಲ.
ಅಂದರೆ ಸುಮಾರು ಕಡೆ ನೀವು ಪರೀಕ್ಷಕರಾಗಿ ಕೂಡ.
ಪರೀಕ್ಷೆ ದತ್ತಪೀಠ, ಗೌರ್ಮೆಂಟ್ ಇದು, ಇಲ್ಲಿ ಶೃಂಗೇರಿ ಮಠ, ಸ್ವರ್ಣವಲ್ಲಿ, ಇಲ್ಲೆಲ್ಲ ಪರೀಕ್ಷಕನಾಗಿದ್ದೆ.
ನೀವು ಎಲ್ಲೆಲ್ಲಿ ಪರೀಕ್ಷೆ ಕೊಟ್ಟಿದ್ದೀರಿ ಮತ್ತು ನಿಮಗೆ ಯಾವ ಯಾವ ಪ್ರಶಸ್ತಿಗಳು ಬಂದಿದೆ?
ನಾ ಪರೀಕ್ಷೆ ಕೊಟ್ಟಿದ್ದ ಮಠದಲ್ಲಿ ಇಲ್ಲಿ, ಮತ್ತು ಗೌರ್ಮೆಂಟ್ ಪರೀಕ್ಷೆ, ಗೌರ್ಮೆಂಟಲ್ಲಿ ಘನ ಅಂತ ಸ್ಮಾರ್ತ ಶ್ರೋತ ಕೊಟ್ಟಿದ್ದೆ. ಆಮೇಲೆ ಮಠದಲ್ಲಿ ಇಲ್ಲಿ ಘನ ಅಂತ ಪರೀಕ್ಷೆ ಕೊಟ್ಟಿದ್ದೆ. ಮತ್ತು ನಾ ಇಲ್ಲಿ ಪರೀಕ್ಷೆ ಕೊಡಲಿಕ್ಕೆ ನಾ ಇಲ್ಲಿ ಹೋಗಲ್ಲ, ಪರೀಕ್ಷೆಗೆ ನಾ ಹೋದೆ ಅಲ್ಲ.
ಮಠ ಮತ್ತು ಬೇರೆ ಕಡೆ ಎಲ್ಲಿ ಹೋಗಿದ್ದೀರಿ ಸರ್?
ಸನ್ಮಾನ ಎಲ್ಲ ಸುಮಾರಾಗಿ ಅಷ್ಟೇ. ದತ್ತಪೀಠದಲ್ಲಿ ದತ್ತಪೀಠದ ಆಸ್ಥಾನ ಇದನ್ನು ಕೊಡ್ತಾರೆ, ಆವನಿ ಶೃಂಗೇರಿ ಮಠದಲ್ಲಿ ಆಸ್ಥಾನ ಇದನ್ನು ಕೊಡ್ತಾರೆ, ಇಲ್ಲಿ ಆಸ್ಥಾನ ಇದನ್ನು ಕೊಡ್ತಾರೆ.
ಶೃಂಗೇರಿಯಲ್ಲಿ.
ಹ್ಞೂ.
ಆಮೇಲೆ ಇನ್ನೊಂದು ಭಾಗ ಏನಂದರೆ ನೀವು ಸಂಹಿತಾ ಹೋಮ ಅಂತ,
ಹಾಂ, ಸಂಹಿತಾ ಹೋಮ 177 ಏನೋ ಆಗಿದೆ. ಆಮೇಲೆ ಈ ಕೂರು ಕಾಲ ಬಿಟ್ಟದ್ದು.
ಅಂದರೆ ಅದರ ವಿಶೇಷತೆಗಳೇನು ಅಂತ. ಈಗ ನಾವು ಋಗ್ವೇದ ಅಂತ ಹೇಳ್ತೇವೆ, ಆದರೆ ಈಗಿನ ಕಾಲಕ್ಕೆ ಅದು ಋಗ್ವೇದ ಎಷ್ಟು ಅವಶ್ಯಕತೆ ಇದೆ ಅಥವಾ ಏನದು ಅಂತ ಈಗ ಕಲಿತಾರೆ ಹೌದು.
ಹಾಂ, ಅದು ನಾಲ್ಕು ವೇದ ಋಗ್ವೇದ ಪ್ರಧಾನವಾದ್ದು. ಮತ್ತು ಅದಕ್ಕೆ ನೂರಾರು ವರ್ಷದ ಇತಿಹಾಸ ಇದೆ. ಸಂಹಿತಾ ಹೋಮ ಆಮೇಲೆ ನಾವು ಮಧ್ಯದ ಶುರುವಾಗಾಗ ಉಳಿದ ವೇದಗಳಿಗೆ ಸಂಹಿತಾ ಹೋಮ ಇರಲಿಲ್ಲ. ಅಂದರೆ ಅದರಲ್ಲಿ ಋಕ್ ಪದ್ಧತಿ ಇಲ್ಲ, ಹೋಮ ಮಾಡೋದು ಭಾಳ ಕಷ್ಟ ಆಗುತ್ತೆ. ಆಮೇಲೆ ಚತುರ್ವೇದ ಹೋಮ ಮಾಡೋಕ್ಕಂತೊಂದು ಇದಿರ್ತದೆ, ಹೊಸ ಹೊಸ ಪರಿಷ್ಕಾರ ಆಗ್ತಿರ್ತೆ, ಆವಾಗ ಶುರು ಮಾಡಿದ್ರು. ಆಮೇಲೆ ನಾವು ಒಂದು ಸ್ವಲ್ಪ ದಿವಸ ಯಜುರ್ವೇದ ಹೋಮದಲ್ಲೆಲ್ಲ ಗಲಾಟೆ ಆಗ್ತಿತ್ತು ಯಾವಾಗಲೂ. ಅಲ್ಲಿ ಒಬ್ಬರು ಇಲ್ಲಿಗೆ ಅಂತ ಹೇಳೋದು, ಒಬ್ಬರು ಅಲ್ಲಿಗೆ ಒಬ್ಬರು ಹೇಳೋದು, ಗಲಾಟೆ. ಇಲ್ಲಿ ಕಿಗ್ಗದಲ್ಲಿ ಆದಾಗ ಹೊಡ್ಕೊಳ್ಳೋದವ್ರು ಹೋಗಿದ್ರು. ನಾಳೆ ನೀವು ಎಷ್ಟು ಬೇಕಾದ್ರೆ ಮಾಡಿ, ರೂಮನ್ನು ಹೊಡ್ಕೊಂಬನ್ನಿ, ಇಲ್ಲಿ ತೀರ್ಮಾನ ಸುಮ್ಮನೆ ಹೋಮ ಮಾಡಿದ್ದೆ ನಾನು.
ಅಂದರೆ ಈ ಸ್ವಾಹಾಕಾರಕ್ಕ ಅಥವಾ
ಸ್ವಹಾಕಾರಕ್ಕೆ ಅದು ವಿಷಯತ್ವ ಸ್ವ ಇಲ್ಲಿ ವಿಷಯತ್ವ ವರ್ಜಯತ್ವ ಸ್ವ ಅಂತ ಒಬ್ರದ್ದು ಪಕ್ಷ. ಇವ ಸ್ವ ಹಾಕಿದ್ಮೇಲೆ ನಾವು ಗಲಾಟೆ ಮಾಡ್ದೋ, ಇಲ್ಲಿಗೆಲ್ಲ ಅಲ್ಲಿಗೆ ಹಿಂಗೆ ಆಗ್ತಿತ್ತು ಅದು. ಈಗ ಕಿಗ್ಗಲಾದಾಗ ಅದೇ ಥರ ಗಲಾಟೆ ಆಗಿತ್ತು. ಕಿಗ್ಗಲ್ಲಿ 4 ಚತುರ್ವೇದ ಹೋಮ ಆಗಿತ್ತು ಈ ಅಷ್ಟಬಂಧಲ್ಲಿ ಭಾಳ ವರ್ಷ ಹಿಂದೆ. ಆಗ ನಾನು ಹೇಳಿದೆ, ರೂಮಲ್ಲಿ ನೀವು ಹಿಂದೆ ತೀರ್ಮಾನ ಮಾಡ್ಕೊಂಡು ಎಲ್ಲಿ ಸ್ವಹಾಕಾರ ಗುರ್ತು ಮಾಡ್ಕೊಂಡು ಬಂದ್ಕೊಳ್ಳಿ, ಇಲ್ಲಿ ಇಲ್ಲಿ ಮಾಡಿರೋದು ಆಭಾಸ ಆಗುತ್ತೆ ನೋಡಿದವರಿಗೆ ಅಂತ ಮಾಡಿದ್ವಿ. ಈಗ ಅಷ್ಟರ ಮೇಲೆ ಅದನ್ನ ಮಾಡಿ ಒಂದು ನಿಮಿಷ ಮಾಡಿ ಈಗ ಸ್ವಹಾಕಾರದ ಒಂದು ಕಮಿಟಿ ಮಾಡಿ ಸ್ವರ್ಣೋಲೆಲ್ಲ ಸೇರಿ ಬೆಂಗಳೂರಲ್ಲೆಲ್ಲ ಸೇರಿ ಈ ಸ್ವಹಾಕಾರ ಪದ್ಧತಿ ಮಾಡಿ ಪುಸ್ತಕ ಪ್ರಿಂಟ್ ಮಾಡಿಬಿಡಿ. ಈ ರಗಳಿಲ್ಲ ಯಜುರ್ವೇದಕ್ಕೆ, ಯಾಕೆ ಅವರಿಗೆ ಮಂತ್ರ ಇಲ್ಲ, ಎಲ್ಲ ವಿಭಾಗ ಮಾಡ್ಕೊಂಡು ಮಾಡೋದು. ಅದು ಯಾಕೆ ನೀವು ಒಂದು ಪಕ್ಷ ನಾವು ಒಂದು ಪಕ್ಷ ಮಾಡ್ತೀವಿ, ಅಲ್ಲಿಗಲ್ಲ ಇಲ್ಲಿಗೆ ಹೇಳೋದು ಗಲಾಟೆ ಆಗುತ್ತೆ. ನಾವು ಅದಕ್ಕೆ ಹಂಗಲ್ಲ, ರುಕ್ಕೇ ಇದೆ ನಮಗೆ. ಹಂಗೆ ರುಕ್ಕಿ ನಾವು ಹೋಮ ಮಾಡ್ಕೊಂಡು ನಮ್ಗೆ ಆ ತಲೆಬಿಸಿ ಇಲ್ಲ, ಎಲ್ಲಿ ರುಕ್ಕ ಆಯಿತು ಅಲ್ಲಿ ನಾವು ಹೋಮ ಮಾಡಿಬಿಟ್ಟು. ಅವ್ರಿಗೆ ಹಂಗಲ್ಲ, ಅವ್ರು ವಿಭಾಗ ಮಾಡ್ಕೊಳ್ಳೋಕೆ ಎಲ್ಲಿಗೆ. ಮತ್ತು ಅವ್ರಿಗೆ ಮಧ್ಯೆ ಮಧ್ಯೆ ಏನಾಗುತ್ತೆ ಅಂದರೆ ಸಂಹಿತೆ ಒಳಗೆ ಸಂಹಿತೆ ಮತ್ತು ಬ್ರಾಹ್ಮಣ ಎರಡು ಒಟ್ಟು ಮಿಕ್ಸ್ ಆಗಿದೆ ಯಜುರ್ವೇದವರಿಗೆ. ನಮಗೆ ಹಾಗಿಲ್ಲ, ಬ್ರಾಹ್ಮಣ ಭಾಗ ಬೇರೆ, ನಾವು ಮಧ್ಯೆಯೊಳಗಿಲ್ಲ. ಅದು ನೋಡ್ಕೊಳ್ಳೋಕೆ ಅವ್ರಿಗೆ ಎಲ್ಲಿ ಬ್ರಾಹ್ಮಣ ಆಗುತ್ತೆ, ಎಲ್ಲಿ ಮಂತ್ರ ಆಗುತ್ತೆ, ಅದನ್ನು ಮಾಡಿದ್ರೆ ನಿಷ್ಕರ್ಷ ಭಾಳ ಕಷ್ಟ ಆಗುತ್ತೆ. ಅದು ಈಗ ಎಲ್ಲ ಮಾಡಿರ್ತಾರೆ, ಈಗ ತೊಂದರೆ ಇಲ್ಲ.
ಈ ಋಗ್ವೇದ ಸಂಹಿತಾ ಹೋಮ ಅಂದರೆ ಬರೀ ಋಗ್ವೇದ ಸಂಹಿತೆ ಮಾತ್ರ ಹೇಳಿ,
ಸಂಹಿತೆಗೆ ಸಂಹಿತ ಹೋಮ ಸಂಹಿತ ಹೋಮಕ್ಕೆ ಎಲ್ಲ ವಿಧದಲ್ಲೂ ಸಂಹಿತೆಗೆ ಮಾತ್ರ ಹೋಮ. ಗಾನಕ್ಕೆಲ್ಲ ನಮ್ಮದು ಈಗ ಪದ ಕ್ರಮ ಜಟ ಗಣ ಎಲ್ಲ ಇದೆಯಲ್ಲ, ಅದು ಯಾವುದಕ್ಕೆ ಒಟ್ಟು 11 ವಿಧ ಇದೆ. ಅಷ್ಟು 8 ವಿಕೃತಿಗಳು, 3 ಪ್ರಕೃತಿಗಳು ಹೇಳಿ ಅದರಲ್ಲಿ ಒಂದಕ್ಕೆ ಮಾತ್ರ ಹೋಮ, ಸಂಹಿತಾಗ ಮಾತ್ರ, ಪದಕ್ಕೆ ಸಂಹಿತೆಗೆ ಕ್ರಮಕ್ಕೆ ಇಲ್ಲ. ಆಮೇಲೆ ಜಟ ಮಾಲ ಶಿಖಾ ರೇಖಾ ಧ್ವಜೋ ದಂಡೋ ರಥಗಳನ್ನು 8 ಇದೆ, ಇದ್ಯಾವುದಕ್ಕೂ ಹೋಮ ಇಲ್ಲ. ಈ ಮೂಲದಲ್ಲೇ ಬಂದವ್ರದ್ದು ಹೋಮ, ಈ ಮೂಲ ಮಂತ್ರಕ್ಕೆ ಮಾತ್ರ ಹೋಮ ಮಾಡೋದು. ಎಲ್ಲ ವೇದದಲ್ಲೂ ಹಾಗೆ ಮೂಲಕ್ಕೆ ಮಾತ್ರ ಹೋಮ,
ಅದಾದಮೇಲೆ ಕರ್ನಾಟಕ ರಾಜ್ಯ ಬಿಟ್ಟು ನೀವು ಎಲ್ಲೆಲ್ಲಿ ಅಂದರೆ ಈ ಥರ ಋಗ್ವೇದ ಪಾರಾಯಣ ಆಗಲಿ, ಸಂಹಿತಾ ಹೋಮ ಆಗಲಿ, ಮತ್ತು ನಿಮಗೆ ರಾಷ್ಟ್ರ ಏನಾದ್ರು ಪ್ರಶಸ್ತಿ ಆ ಥರದ್ದು ಏನಾದ್ರು ಬಂದಿದೆಯಾ?
ವಿಕೃತಿಗೆಲ್ಲ ಹೋಮ ಮಾಡೋಕ್ಕಾಗಲ್ಲ. ಹಾಂ, ಅದು ಈಗ ಆಲ್ ಇಂಡಿಯಾ ಎಲ್ಲ ಕಡೆ ಹೋಗಿದೆ ನಾನು. ರಾಷ್ಟ್ರದಿಂದ ಅದು ಹೆಸರು ನಂಗೆ ಮರ್ತೋಗಿದೆ. ಪೂನಾದ ಒಂದು ಬಂದತ್ತೆ, ಪೂನಾ ಅಲ್ಲ ಗಾಜಿಯಾಬಾದ್ ಹತ್ರ ಒಂದು 4 ವರ್ಷಗಳಿಗೆ ಅದು ಹೆಸರು ನಮ್ಮ ಸಿಂಘಾಲ್ ಅಂತ ಅವ್ರದ್ದೊಂದು ಪ್ರತಿಷ್ಠಾನ ಇದೆ, ಅವರೊಂದು 4 ಲಕ್ಷ ರೂಪಾಯಿ ಒಂದು ಇದು ಕೊಟ್ಟಿದ್ದರು. ಆಮೇಲೆ ಗಾಜಿಯಾಬಾದಲ್ಲಿ ಈ ಮಹೇಶ್ ಯೋಗಿದೊಂದು ಪೀಠ ಇದೆ ಅಲ್ಲಿ, ಅವರು ಮಾಡಿ ಸನ್ಮಾನ ಮಾಡಿದರು.
ಆಮೇಲೆ ನೀವು ವೇದಕ್ಕೋಸ್ಕರ ಸಂರಕ್ಷಣೆಗೋಸ್ಕರ ನೀವು ಪ್ರತಿ ವರ್ಷ ಏನೋ ಕಾರ್ಯಕ್ರಮ ಮಾಡ್ತೀರಿ ಅಂತ
ಹೌದು, ನಾವು ಮೊದಲೇನು ಮಾಡಿದ್ವಿ, ಶೃಂಗೇರಿ ಗೋಕರ್ಣದಿದ್ದಾಗಲೂ ಆ ವಿದ್ಯಾರ್ಥಿಗಳು ಪ್ರೋತ್ಸಾಹ ಕೊಡಬೇಕು ಹೇಳಿ ಪ್ರತಿ ಪಕ್ಷ ಪಕ್ಷಕ್ಕೆ ಪಾಕ್ಷಿಕ ಸಭೆ ಇರುತ್ತೆ, ಅದಕ್ಕೊಂದು ಸ್ಪರ್ಧೆ ಇಟ್ಟಿದ್ದು, ವಾರ್ಷಿಕಕ್ಕೊಂದು ಸಭೆ ಇಟ್ಟಿದ್ದು. ವಾರ್ಷಿಕದಲ್ಲೂ ಒಂದು 10-20 ಸ್ಪರ್ಧೆಗಳಿರ್ತಿತ್ತು, ಅದಕ್ಕೆಲ್ಲ ಖರ್ಚು ನಂದೆಯ, ಅದು ಹಾಗೆ ಮಾಡಿಕೊಡ್ತಿದ್ದೆ. ಗೋಕರ್ಣ ಬಿಡೋರಿಗೆ ಆ ಥರ ಮಾಡಿದ್ದೆ. ಆ ಎಷ್ಟು ಸ್ಪರ್ಧೆ ಮಾಡ್ತೋ ಪ್ರತಿ ವರ್ಷ ಇಷ್ಟು ತೀರ್ಮಾನ, ಪ್ರಥಮಕ್ಕೆ ಎಷ್ಟು, ದ್ವಿತೀಯಕ್ಕೆ ಎಷ್ಟು, ತೃತೀಯಕ್ಕೆ ಎಷ್ಟು, ಅದು ಎಷ್ಟು ಬಂದರೂ ಅದು ಖರ್ಚು ನಂದು ಹೇಳಿ ಹಂಗೆ ವಿದ್ಯಾರ್ಥಿಗಳು ಪ್ರೋತ್ಸಾಹ ಕೊಡ್ಕೊಂತ ಮಾಡ್ತಿದ್ದೆ ಆವಾಗ. ಈಗ ಅದು ಕೆಲವು ಸ್ವಲ್ಪ ದುಡ್ಡಿದೆ, ಕೆಲವು ಕೊಡ್ತೀನಿ. ಆಮೇಲೆ ನಾವು ಹೋದ್ಮೇಲೆ ಇದು ಮಾಡೋದುಂಟಲ್ಲ, ಸನ್ಮಾನ ಮಾಡೋದಂತೀವಲ್ಲ, ನಮಗೆಲ್ಲ ಸನ್ಮಾನ ಆಗಿದೆ, 500 ರೂಪಾಯಿಂದ ಸನ್ಮಾನ ಆಗಿದೆ ನಮಗೆ. ಇಲ್ಲಿ ಬೆಂಗಳೂರು ಕರೆದು ಸನ್ಮಾನ ಮಾಡ್ತಾರೆ, ಅವರಿಗೆ ಭಾಳ ಅಭಿಮಾನ ಕರೆ ಮಾಡಿದ ಅದಕ್ಕೆ. ಅದು ಕೊಡೋದು ನಮ್ಮ ಬಸ್ ಚಾರ್ಜಸ್ ಸಾಕಾಗೋಲ್ಲ
ಆ ಕಾಲದಲ್ಲಿ.
ಆ ಕಾಲದಲ್ಲಿ. ಆ ಕಾಲ ಈಗಲೂ ಹಾಗೆ ಆಗುತ್ತೆ ಕೆಲವು ಸರಿ.
ಅಂದರೆ ನೀವು ಈಗ ಸನ್ಮಾನ ಅಂತ ಪ್ರತಿ ವರ್ಷ
ಅದಕ್ಕೇನು ಮಾಡಿದೆ ನಾನು, ನಾವು ಸನ್ಮಾನ ಮಾಡಿದ್ರೆ ಅದು ಯೋಗ್ಯವಾಗಿ ಏನಾದ್ರು ಅವರಿಗೆ ಅದು ಅನುಕೂಲವಾಗಿರಬೇಕು. ಅದಕ್ಕೆ ಕನಿಷ್ಠ 1 ಲಕ್ಷಕ್ಕೆ ಮೇಲೆ ಒಬ್ರಿಗೆ ಕೊಡೋದು ಹೇಳಿ, ಯಾರಿಗೆ ಅನುಕೂಲ, ಯಾರು ಹೇಳ್ಕೊಂಡು ಒಂದು ಅವ್ರು ಬಡವರಾಗಿರ್ಬೇಕು, ಏನೋ ತೊಂದರೆ ಇರಬೇಕು, ಒಂದು ಅದು ಅಧ್ಯಯನ ಮಾಡಿರಬೇಕು, ಮತ್ತು ಅವ್ರು ಪಾಠಶಾಲೆಗಳನ್ನು ನಡೆಸ್ತಿದ್ರೆ ಊಟ ಮಾಡಿ ಅವ್ರಿಗೆ ಪ್ರಶಸ್ತಿ, ಮತ್ತು ಸುಮ್ಮನೆ ಇದ್ದವರಿಗೆಲ್ಲ ಇಲ್ಲ, ಅವ್ರು ಪಾಠಶಾಲೆ ನಡೆಸ್ತಿರ್ಬೇಕು. ಸಲಿಲ್ಲದ್ರೂ ಒಂದಷ್ಟು ಇದು ಅವ್ರು ತುಂಬ ಬಡವ್ರಿಗೆ ಏನೋ ತೊಂದರೆ ಇರಬೇಕು ಅವರಿಗೆ. ನಾನು ಒಂದೊಂದು ಇಬ್ಬರೇ ಸಿಕ್ಕ ನಾವು ತೊಂದರೆ ಇದ್ದರು, ಮತ್ತೆಲ್ಲ ಬೇಕಾದ ದುಡ್ಡಿದ್ದವ್ರೆ. ಆದರೆ ಎಲ್ಲರಿಗೂ ನಾವು ಕೊಡ್ ಮಾಡೋರಿಗೆ ಅವ್ರ ಮನೆ ಪಾಠಶಾಲೆ ನಡೆಸ್ತಿದ್ದಾರೆ, ಅಂದರೆ ಸೋಮ್ಯಾಜ ಇದು ಅಗ್ನಿಹೋತ್ರ ಇಟ್ಕೊಂಡಿದ್ದಾರೆ ಅಂಥವ್ರು ನೋಡಿ ಕೊಡಿ. ಕೊಡ್ತಾರೆ ಅಗ್ನಿಹೋತ್ರ ಇಬ್ಬರಿಗೆ ಕೊಟ್ಟರು, ಇಬ್ಬರ ಮಲ್ಲೂ ಪಾಠಶಾಲೆ ಇದೆ, ಅವ್ರಿಗೆ ಬೇಕಾದ ದುಡ್ಡು ಅದೇ. ಆದರೆ ಇದು ಮಾಡ್ತಾರೆ, ಪ್ರಯತ್ನ ಮಾಡ್ತಾರಲ್ಲ, ವಿದ್ಯಾರ್ಥಿಗಳು ಊಟ ಹಾಕಿ ಅಧ್ಯಾಪಕರಿಟ್ಟು ಪಾಠ ಹೇಳಿಸಿ ಎಲ್ಲ ಮಾಡ್ತಾರೆ, ಅವ್ರಿಗೆಲ್ಲ ಸನ್ಮಾನ ಮಾಡ್ತೀವಿ. ಹಾಗೆ ಅವರಿಗೆ ಇದಕ್ಕಂತಲ್ಲ ಮಾಡಿದ ಕನಿಷ್ಠ 1 ಲಕ್ಷ 2 ಲಕ್ಷ ಕೊಡ್ತೀವಿ ನಾವು. ನಾವು ವಿದ್ಯಾರ್ಥಿಗಳೆಲ್ಲ ಹೇಳಿದೆ, ವರ್ಷಕ್ಕೊಂದು ಒಂದು 2,000 ರೂಪಾಯಿ ಒಬ್ಬರು ಕೊಡಿ ಶಿಷ್ಯರೆಲ್ಲ.
ಶಿಷ್ಯರೆಲ್ಲ.
ಅದು ಎಷ್ಟು ಬಂತು ಅದು ಆ ವರ್ಷ ಯಾರಿಗೆ ಬಂತು ಅದು ಹಂಚೋದು, ಎಷ್ಟು ಬಂತು ಅಷ್ಟು ಅವ್ರಿಗೆ ಕೊಟ್ಕೊಡಿ. ಮತ್ತು ಅದು ಇಡುವುದಿಲ್ಲ, ಅದಕ್ಕೆ ಕಮಿಟಿ ಗಿಮಿಟಿ ಏನೂ ಇಲ್ಲ. ಮುಂದಿನ ವರ್ಷ ನೀವು ನಡೆಸ್ಬೋದು ಬಿಡ್ಬೋದು, ಅದಕ್ಕೆ ಇಲ್ಲ.
ಓ ಹಾಗೆ.
ಈಗಷ್ಟು ದುಡ್ಡು ಏನಾಯ್ತು ಮತ್ತೆ ಅದು ಎಷ್ಟು ಖರ್ಚು ಉಳೀತು, ಎಷ್ಟು ಕೊಟ್ಟರಿ, ಎಷ್ಟು ಉಳೀತು, ಎಷ್ಟು ಇದು ಯಾವ ಯಾವ ಪಂಚಾಯತಿ ಇಲ್ಲ.
ಅಂದರೆ ಎಲ್ಲ ವೇದದವ್ರಿಗೆ ಕೊಡ್ತೀರಾ, ಋಗ್ವೇದದವ್ರಿಗೆ?
ಎಲ್ಲ ಋಗ್ವೇದ ಯಜುರ್ವೇದ ಇಬ್ಬರು ಕೊಡ್ತೀವಿ. ಮತ್ತು ಉಳಿದ ನಮ್ಮ ಇದರಲ್ಲಿ ಸ್ವಶಾಖರಿ ಇಲ್ಲಿ ಕನ್ನಡದಲ್ಲಿ ಯಾರಿಲ್ಲ, ಹಾಗೆ ಇಬ್ಬರಿಗೆ ಇಟ್ಕೊಂಡು ಯಜುರ್ವೇದ ಇದೆ, ಋಗ್ವೇದ ಇದೆ. ಮತ್ತು ನಮ್ಮ ಹೆಚ್ಚು ನಮ್ಮ ರಾಜ್ಯದಲ್ಲಿ ಓದಿದ್ರೆ ನಮ್ಮ ರಾಜ್ಯದವ್ರು ಆಗ್ಬೇಕು, ಬೇರೆ ರಾಜ್ಯದವ್ರು ಕೊಡೋಕೆ ನಮ್ಮ ರಾಜ್ಯದವ್ರಿಗೆ ಅಂತೂ ಸಿಕ್ಕಿಲ್ಲ ಕಡೆ.
ಹಾಂ, ಹಾಗೆ.
ಯಾಕೆಂದ್ರೆ ಅವರೆಲ್ಲ ಪ್ರತಿಯೊಬ್ಬರು ಕಂಠಸ್ಥ ಮಾಡಿದವರೇ. ನಮ್ಮ ಋಗ್ವೇದದಲ್ಲೇ ಹಿಂದಿರೋರು ನಾವು, ಋಗ್ವೇದದಲ್ಲಿ ಗಂಟೆ ಕಂಠಸ್ಥ ಮಾಡೋದಿಲ್ಲ.
ಅಂದರೆ ಇಲ್ಲೆಲ್ಲ ನಾವು ಘನಪಾಠಿಗಳು ಅಂತಂದರೆ ಯಾರೋ ಒಂದಿಷ್ಟು ಜನ ಮಾತ್ರ ಸಿಗ್ತಾರೆ ಅಂತ. ಈಗ ತಮಿಳುನಾಡು, ಆಂಧ್ರ ಹೋದರೆ ಎಲ್ಲರೂ ಘನಪಾಠಿಗಳಾಗಿ.
ಎಲ್ಲ ಕಂಠ ಅವರು ಗರ್ಭ ಮತ್ತು ಪುಸ್ತಕ ಅವಶ್ಯ ಚೂರು ಇಲ್ಲ ಅವರಿಗೆ. ನಿದ್ರೆ ಮಾಡಿ ನಿದ್ರೆ ಮೇಲೆ ಕೇಳಿದ್ರು ಏನು ಬೇಕಾದ್ರೂ ಹೇಳ್ತಾರೆ ಅವರು. ಆ ಥರ ನಮ್ಮ ಕರ್ನಾಟಕದವ್ರು ಆ ಥರ ಓದಿಲ್ಲ, ಏನೋ ಶಾಪ ಇದೆ. ಯಾಕಂದ್ರೆ ಎಷ್ಟು ಓದಿರುವೆ ನಮಗೆಲ್ಲವ 4 ದಿವಸ 5 ದಿವಸ ಇರುತ್ತೆ, 6ನೇ ದಿವಸ ಮತ್ತೆ ಮರ್ತು ಕಾಲ ಹೋಗುತ್ತೆ, ಅಲ್ಲೋ ಇಲ್ಲೋ ಇಲ್ಲೋ ಸಂಶಯ ಬರೋಕ್ಕೆ ಶುರುವಾಗುತ್ತೆ ನಮಗೆ. ಅವರಿಗೆ ಸಂಶಯ ಪ್ರಶ್ನೆ ಇಲ್ಲ ಉಳಿದವರಿಗೆ.
ನಿಮ್ಮ ಸಹಪಾಠಿಗಳಲ್ಲಿ ಈಗ ನಿಮ್ಮ ಸಮಕಾಲೀನರು ಅಂತ ಅದೇ ಥರ ನಿಮ್ಮಷ್ಟೇ ಇದ್ದವರು ಯಾರಿದ್ದಾರೆ?
ನಾವು 3 ಜನ ಕೊನೆಯವರೆಗೆ ಓದಿದವರು.
ಒಬ್ಬರು ಇಲ್ಲಿ ಪಾಠಶಾಲೆ ಒಂದು 10-15 ವರ್ಷ ಪಾಠ ಮಾಡಿದ್ದಾರೆ ಇಲ್ಲಿ, ಗಣಪತಿ ಭಟ್ಟ, ಪಿ ಗಣಪತಿ ಭಟ್ಟ ಹೇಳಿ. ಈಗ ಅಲ್ಲಿ ಬಿಟ್ಟು ಊರಲ್ಲೇ ಅವರು ಪುರೋಹಿತರು, ಈಗ ಇಲ್ಲಿ ಬಿಟ್ಟು ಪೊಳಲಿ ಅಂತ ಅಲ್ಲಿ ಅಲ್ಲಿ ಅಲ್ಲಿದ್ದಾರೆ. ಮತ್ತೊಬ್ಬರು ನೇಪಾಳ ಪೂಜೆಗೆ ಹೋಗಿದ್ದರು, ಈಗೆಲ್ಲ ರಿಟೈರ್ಡ್ ಆಗಿ ಬಂದು ಮಂಗಳೂರು ಮನೆ ಮಾಡ್ಕೊಂಡಿದ್ದಾರೆ. ಈ ವೃತ್ತಿಯೊಳಗೆ ಮತ್ತೆ ಪಾಠ ಹೇಳ್ತಿಲ್ಲ ಈಗ.
ನೀವು ಈಗಲೂ ಪಾಠ ಹೇಳ್ತಾ ಇದ್ದೀರಾ?
ನಾನೊಬ್ಬನೇ ಬಂದರು ಸರ್ ಈಗಲೂ ಹೇಳ್ದೆ, ನಾವು ಇಲ್ಲಂದ್ರೂ ಸಮಯ ಟೈಮ್ ಪಾಸ್ ಆಗೋಲ್ಲ. ಅದೇ ಹೇಳಿ 10 ಜನ ಇದ್ದಾರೆ ವಿದ್ಯಾರ್ಥಿಗಳು.
ಈಗಲೂ ಇದ್ದಾರೆ.
ಹೌದು.
ಮತ್ತು ನಿಮ್ಮ ಈಗಿನ ಮನೆ, ಕುಟುಂಬ ಸ್ಥಿತಿ?
ಈಗ ಕುಟುಂಬ ನಾವು ಅದು ಕುಂದಾಪುರದಲ್ಲಿ ಮನೆ ಮಾಡಿದ್ದೆ. ಇಲ್ಲಿಯೂ 4 ಮೈಲ್ ಆದ್ಮೇಲೆ ಹಳ್ಳಿ ಮನೆ ಇದೆ ನಮ್ಮದು, ಅಲ್ಲಿ ತಮ್ಮ ಇದ್ದಾನೆ. ಈ ಕುಂದಾಪುರ ಮನೆ ಮಾಡಿದ್ದು, ಅಲ್ಲೆಲ್ಲೂ ಮನೆ ಮಾಡಲಿಲ್ಲ ನಾವು. ಅಲ್ಲೆಲ್ಲೂ ಇರೋಕ್ಕೆ ನಂಗೆ ಇಷ್ಟನೇ ಇರಲಿಲ್ಲ. ಕುಂದಾಪುರದಲ್ಲಿ ರಿಟೈರ್ಡ್ ಆದ್ಮೇಲೆ ಬಂದು ವಿದ್ಯಾರ್ಥಿಗಳು ನಮ್ಮ ಶಿಷ್ಯರೆಲ್ಲ ಇಲ್ಲಿ ನಮ್ಮೂರಿಲ್ಲ ನಮ್ಮೂರಲ್ಲಿ ಅಂತ, ಮತ್ತು ಹೆಂಡತಿ ಮನೆಗೂ ಹತ್ತಿರ ಆಗಿತ್ತು ಅಂತ ಅಲ್ಲಿ ಮನೆ ಜಾಗ ತಗೊಂಡು ಮನೆ ಮಾಡಿದೆ. ಅದೇ ಹೆಂಡತಿ ತೀರೋದ್ರು, ಆಮೇಲೆ ಕಾಲಿಲ್ಲ, ಈಗ ಇಲ್ಲಿ ಮಗನ ಮನೆ ಬಂದಿದ್ದಾನೆ ಅಷ್ಟೇ.
ಮಗನೂ ಕೂಡ ಅಧ್ಯಾಪಕರ
ಮಗನು ಅವನಿಗೂ ಗಣಂತಾಗಿದೆ, ವ್ಯಾಕರಣ ಮಾಡಿದ್ದಾರೆ ಎರಡು.
ಇದೇ ಪಾಠಶಾಲೆಯಲ್ಲಿ
ಹಾಂ, ಈಗ ಇಲ್ಲಿದ್ರೆ ಪಾಠಶಾಲೆ ಪಾಠ ಓದಿದ್ದೆಲ್ಲ ಗೋಕರ್ಣದಲ್ಲೇ, ವ್ಯಾಕರಣ ಇಲ್ಲಿ ಬಂದು ಓದಿದ್ದೆ, ಗಣ ಅಂತ ಗೋಕರ್ಣದಲ್ಲೇ ಆಗಿತ್ತು ಅವನಿಗೆ. ಪ್ರಥಮದಿಂದ ಗೋಕರ್ಣದ ಓದಿದೆ ಅವನು. ಆ ಗೋಕರ್ಣ ಇದ್ನಲ್ಲ 31 ವರ್ಷ ಇದ್ದಲ್ಲಿ.
ಅಂದರೆ ಸರ್ಕಾರಿ ಇದರಲ್ಲಿ, ಸರ್ಕಾರದ ಪಾಠಶಾಲೆ, ಸ್ವಂತ ಪಾಠಶಾಲೆಯಲ್ಲಿ ನಡೆಸಿದ್ರಿ ನೀವು.
ಆಮೇಲೆ ವ್ಯಾಕರಣ ಓದಿದೆ. ಹಾಂ, ಸರ್ಕಾರಿ. ಅಲ್ಲಿ ಸ್ವಂತ ಪಾಠಶಾಲೆ ಅನ್ನಿಸ್ತಿಲ್ಲ, ಅಲ್ಲಿ ನಾ ಆ ಪಾಠಶಾಲೆ ನಂಗೆ ಪಾಠಕ್ಕೆ ಪ್ರಸ್ತುತಿಲ್ಲ, ನಾವು ಸ್ವಂತ ಇರಲ್ಲ. ಅಲ್ಲಿ ಬಿಟ್ಟು ಬಂದ ಮೇಲೆ ಕುಂದಾಪುರದಲ್ಲಿ ಶುರು ಮಾಡಿದ್ದು ನಾನು.
ಇಷ್ಟೊತ್ತು ನಮ್ಮ ಜೊತೆಗೆ ನೀವು ಅಂದರೆ ಅಲ್ಪ ಅವಧಿಯಲ್ಲಿ ನಿಮ್ಮ ಸಾಧನೆ ಅಂತ ನೀವು ಮಾಡಿದ್ದೀರಿ. ಆದರೆ ನಮಗೆ ಸಮಯ ಸ್ವಲ್ಪ ಇದೆ. ಆದರೆ ನಿಮ್ಮ ಶಿಷ್ಯರು ಯಾರು ಇದನ್ನೆಲ್ಲ ನೋಡ್ತಾ ಇದ್ದಾರೋ ಅವರು ಕಮೆಂಟ್ ಮೂಲಕ ತಿಳಿಸ್ಬೋದು. ಅವರ ಶಿಷ್ಯರೇ, ನಿಮ್ಮ ಶಿಷ್ಯರೇನಿರ್ತಾರಲ್ಲ ಅವರಿಗೆ ಅವರ ಅನುಭವವನ್ನು ಇದರ ಮುಖಾಂತರ ತಿಳಿಸ್ಬೋದು.
ಹಾಂ,
ಇಷ್ಟೊತ್ತು ನಮಗೆ ನೀವು ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟದಕ್ಕೆ ನಿಮಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ಈ ನಮ್ಮ ಶಿಷ್ಯರು ಬೇಕಾದ್ರೆ 3 ಜನ ಇದು ಮನೆಯಲ್ಲೇ ಪಾಠಶಾಲೆ ನಡೆಸ್ನೆಲ್ಲ ಮಾಡ್ತಿದ್ದಾರೆ.
ಎಲ್ಲಿದೆ ಅದು?
ಶ್ರೀರಂಗಪಟ್ಟಣ ಸದಾನಂದ ಜೋಶಿ ಅಂತಿದ್ದಾನೆ, ಮೈಸೂರಲ್ಲಿ ಶ್ಯಾಮ್ ಸುಂದರ ಅಂತ.
ಇನ್ನೊಂದು ವಿಷಯ ಏನಂದರೆ, ನಿಮ್ಮ ಹೆಸರಿನಲ್ಲೇ ಒಂದು ಪಾಠಶಾಲೆ ಇದೆ ಅಂತ ಈಗ ಮೊನ್ನೆಯಿಂದ ಓಪನ್ ಆಗಿದೆ ಅಂತ ಸುದ್ದಿ ಇದೆ.
ಎಲ್ಲಿ?
ಎಲ್ಲೋ ಒಂದು ಕಡೆ ಮೊನ್ನೆ ಬಂದಿತ್ತು ಅದು, ನಿಮ್ಮ ಹೆಸರಿನಲ್ಲೇ ಒಂದು ಧಾರವಾಡದಲ್ಲಿ.
ಹಾಂ, ಧಾರವಾಡದಲ್ಲಿ ಮನೋಹರ ಅಂತ ಇದ್ದಾರೆ. ಅವನ ಪಾಠಶಾಲೆ ನನ್ನ ಹೆಸರು ಹಿಡಿದಾರೆ ಸುದ್ದಿ ಹೇಳಿದ್ರು, ನಾನು ಕೇಳಿಲ್ಲ, ನಂಗೆ ಗೊತ್ತಿಲ್ಲ.
ಹೌದು ಹೌದು ಹೌದು,
ಅವನು ಇಟ್ಕೊಂಡು
ನಿಮ್ಮ ಹೆಸರಿನಲ್ಲೇ ಇದೆ ಅಂದರೆ ನೀವು ಎಷ್ಟು ಜನಕ್ಕೆ ಹತ್ತಿರ ಆಗಿದ್ದೀರಿ ಗುರುವಾಗಿ ಅಥವಾ ಅವರಿಗೆ?
ಅದೇ ಗುರುವಾರ ನಾವು 1000 ಜನ ಇದ್ದಾರೆ, ಘನ ಅಂತ ಬಳದಲ್ಲ 79 ಜನ ಆಯಿತಾ ಅಧಿಕೃತವಾಗಿ. ಮತ್ತು ಉಳಿದವ್ರು ನಾನು ಲೆಕ್ಕ ಹಿಡ್ಕೊ ಹೋಗಲ್ಲ, ಮೂಲ ಅಲ್ಲ ಆದವರಿಗೆಲ್ಲ ಲೆಕ್ಕ ಹಿಡ್ಕೊ ಹೋಗಲ್ಲ. ಈ ಮನೋಹರ ಮೂಲ ಆಗಿದೆ ಸ್ವಲ್ಪ ಏನೋ ಘನ ಪೂರ್ತಿ ಓದ್ಲವ ಅದು ಬಿಟ್ಟೋದ್ರೆ ಈಗ ಅವನ ಜೊತೆಗೆ ಅವನ ಹೆಸರೇ ನಂಗೆ ಜ್ಞಾಪಕ ಇಲ್ಲ, ಅವನ ಜೊತೆಗೆ ಒಬ್ಬಿದ್ದು ಈಗ ಪಾಠಶಾಲೆ ಮಾಡ್ತಾನೆ ಧಾರವಾಡದಲ್ಲಿ.
ಅಂದರೆ ಹೊಸದಾಗಿ ಋಗ್ವೇದ ಓದುವವರಿಗೆ ನೀವೇನು ಹೇಳ್ತೀರಿ ಅಂತ ನಿಮ್ಮ?
ಹೊಸ್ದಾಗಿ ಓದಕ್ಕೆ ಬಂದೇ ಹೇಳ್ತೀನಿ, ಪಾಠ ನಂಗೆ ಭಾಳ ಕಷ್ಟ ಆಗುತ್ತೆ.
ಅಲ್ಲ, ಅವರೇ ಬೇರೆ ಕಡೆ ಓದುವವರಾದರೂ
ಪ್ರೋತ್ಸಾಹ ಉಂಟು ಅವರಿಗೆ.
ಏನು
ಯಾಕೆಂದರೆ ನಾವು ಈ ಮೇಲಿನ ಕ್ಲಾಸ್ ಪಾಠ ಹೇಳಿ ಹೇಳಿ ಕೆಳಗಿನ ಕ್ಲಾಸ್ ಪಾಠ ಹೇಳೋಕೆ ಆಗೋದೇ ಇಲ್ಲ. ಅಟ್ಟವ್ರು ಹೇಳ್ಕೊಂಡು ನಾವು ಹೇಳಿದ್ ಎರಡು ಸಲ ಕೇಳಿದ್ರು ಅವರು ನಮ್ಮ ಬರೋದೇ ಇಲ್ಲ. ಏನು ಮಾಡಿದ್ರು ಈಗ ಇಲ್ಲಿ ಬರ್ತಾರೆ ಕೆಲವರು, ಅವ್ರಿಗೆ ಕನ್ನಡ ಅಕ್ಷರ ಬರೋಲ್ಲ, ಸಂಸ್ಕೃತ ಅಕ್ಷರ ಬರೋಲ್ಲ. ನಾ ಎಂತ ಮಾಡಲಿ? ಪುಸ್ತಕ ಹಾಕೊಂಡು ಹೇಕೊಟ್ಟನ ಹೇಳ್ರಂದರೆ ಹೇಕೊಟ್ಟು ಹೇಳೋದು ಬರೋಲ್ಲ.
ಸ್ವಾದಿಷ್ಟ ಯಾ ಮದಿಷ್ಟ ಯಾ ಪವಸ್ ಅಂತ ಸ್ವಾದಿಷ್ಟ ಕರೆಕ್ಟ್ ಹೇಳ್ತಾನೆ, ಸ್ವಾದಿಷ್ಟ ಯಾ ಅಂತ ಹೇಳ್ತಾನೆ. ಆ ಮದಿಷ್ಟ ಯಾ ಯಾಕೆ ಹೇಳ್ತಾನೆ? ಏನು ಮಾಡಿದ್ರು ಯಾಕೆ ಕೆಳಗೆ ಬರೋದಿಲ್ಲ ಮದಿಷ್ಟ ಯಾ. ಈ ಅಲ್ಲಿ ಹೇಳಿದ್ದಿಲ್ಲ ಸ್ವಾದಿಷ್ಟ ಯಾ, ಹಾಗೆ ಇಲ್ಲ ಮದಿಷ್ಟ ಯಾ, ಇಷ್ಟು ಉದಾಹರಣೆ ಕೊಟ್ಟು ಹೇಳೋನು ಯಾ ಮದಿಷ್ಟ ಕೆಳಗೆ ಹೇಳೋದಿಲ್ಲ ಅವನು. ಹಂಗಾಗಿ ನಮಗೆ ಮತ್ತು ಈಗ ಇಲ್ಲಿ ಶೃಂಗೇರಿ ಬಂದರೆ ಈಗ ಪ್ರಥಮ ಪಾಠಕ್ಕೆಲ್ಲ ಬರ್ತಾ ಬರ್ತಾನೆ ಹೇಳ್ಕೊಡ್ತೀನಿ ಹೇಳ್ದಲ್ಲ. ನಾನು ಪ್ರಥಮ ಹೋಗಲೇ ಇಲ್ಲ, ಸಂವಿಧ ಯಾವುದೂ ಇಲ್ಲ. ಗೋಕರ್ಣದ ಸ್ವಲ್ಪ ಸಂವಿಧ ಇಲ್ಲ, ಅಲ್ಲ ಏನಿದ್ದು ಪದಕ್ರಮ ಘನ ಇದರಲ್ಲೇ ಕಳೆದವನ. ಅವ್ರು ಈಗ ಹೋಗಲು ನಾವು ಸಿಟ್ಟು ಬರೋ ಶುರು ಆಗ್ತಾರೆ ಹೇಳೋದು ಅಂದಾಗ. ಅದ್ರಿಗೆ ಏನು ಮಾಡಿದ್ರು ಇದಾಗೋದಿಲ್ಲ. ಒಂದು ಯಾವ್ದಾದ್ರು ಒಂದು ಜ್ಞಾನ ಬೇಕು, ಒಂದು ಅಕ್ಷರ ಜ್ಞಾನ ಇರಬೇಕು. ಹೇಗೆ ಒಂದು ಹೇಳಿ ಕೇಳುವ ಜ್ಞಾನ ಇರಬೇಕು. ಶ್ರುತಿ ನಾವು ಹೇಳಿದ ಕೇಳ್ಕೊಂಡು ಪುಸ್ತಕ ಬನ್ನಿ ಬೇಡ, ನಾವು ಹೇಳಿದ್ದೇ ಕೇಳೋದು ಮಾಡೋದಿಲ್ಲ, ನಾವು ಹೇಳಿದ್ದು ಕೇಳೋದಿಲ್ಲ. ಪುಸ್ತಕ ನೋಡಿದ್ರೆ ಅಕ್ಷರ ಬರೋದಿಲ್ಲ, ಸಂಸ್ಕೃತ ಪುಸ್ತಕ ಸಂಸ್ಕೃತ ಅಕ್ಷರ ಬರೋದಿಲ್ಲ, ಕನ್ನಡ ಪುಸ್ತಕ ಕನ್ನಡ ಬರೋದಿಲ್ಲ. ಆಗ ಏನು ಮಾಡೋಕ್ಕಾಗುತ್ತೆ? ಈಗ ಅನುಭವಿಸ್ತೇನೆ ಇಲ್ಲಿ. ಇಲ್ಲಿ ಇದರಲ್ಲಿ ರಾಜೀವ್ ಕಾಲೇಜಲ್ಲಿ ಬರ್ತಾರೆ. ಒಂದು ಎರಡು ಒಂದು 10 ನಿಮಿಷ ಸಾಕು ಮಾರ್ರೆ, ನಂಗೆ ಆಗೋಲ್ಲ, ನಾನು ಬೇರೆ ಹತ್ರ ಹೋಗ್ಕೊಳ್ಳು ಆಗೋದೇ. ಏನು ಮಾಡಿ ಎಂತ ಏನು ಹೇಳಿದಂದ್ರೆ 15-20 ದಿವಸ ಹೇಳಿದ್ರು ಒಂದನ್ನೇ ಅವ್ರದ್ದು ಕೊನೆಗೆ ನಂಗೆ ಸರಿ ಮಾಡ್ಸೋಕ್ಕಾಗೋಲ್ಲ. ಸ್ವರ ಸರಿ ಆಗೋಲ್ಲ, ಅಕ್ಷರ ಸರಿ ಆಗೋಲ್ಲ, ಇಲ್ಲದ ಅಕ್ಷರ ಹೇಳ್ತಾರೆ.
ಅಂದರೆ ನೀವು ಪ್ರಥಮತಃ ಯಾರಿರ್ತಾರೋ ಅವರಿಗೆ
ಪದಕ್ರಮದಿಂದ ಯಾವ ಬಂದರು ಯಾವ್ದಾದ್ರು ತಲೆ ಬಿಸಿಲೇ ಹೇಳ್ಕೊಡ್ತೀವಿ.
ಪದಕ್ರಮ ಆದಮೇಲೆ ನೀವು ಹೇಳ್ಕೊಡ್ತೀರಿ.
ಇದಕ್ಕೆ ಅಂದ್ರೆ ನಾನು ಹೇಳ್ಕೊಡ್ತೀನಿ, ಹೇಳ್ಕೊಡೋದು ಅವ್ರು ಹೇಳೋದಿಲ್ಲ, ಏನು ಮಾಡಲ್ಲ, ಅದೇ ರಗಳೆ ಆಗುತ್ತೆ.
ಆಯಿತು ಸ್ವಾಮಿ, ಇಷ್ಟೊತ್ತು ನೀವು ನಿಮ್ಮ ಅಮೂಲ್ಯವಾದ ಸಮಯ ನಮಗೆ ಕೊಟ್ಟಿದ್ದೀರಾ. ನಾವು ಕೇಳಿದ ಪ್ರಶ್ನೆಯಲ್ಲಿ ನಿಮಗೇನಾದರೂ ವ್ಯತ್ಯಾಸ ಇದ್ದರೆ ಅದನ್ನು ನೀವು, ಯಾಕಂದರೆ ನಮಗೆ ನಿಮ್ಮನ್ನು ಕೇಳಲಿಕ್ಕೆ ಹೇಳುವಷ್ಟು ಜ್ಞಾನ ನಮ್ಮ ಹತ್ರ ಇಲ್ಲ.
ವ್ಯತ್ಯಾಸ ಏನಿಲ್ಲ, ನಾವು ಹೇಳಿದ ವ್ಯತ್ಯಾಸ ಸರಿ ಮಾಡ್ಕೇಳಿ.
ಆದರೆ ನಮಗೆ ಗೊತ್ತಿದ್ದಂಗೆ ನಾವು ನಿಮ್ಮ ಹತ್ರ ಕೆಲವು ಪ್ರಶ್ನೆಗಳನ್ನು ಕೇಳಿ
ನೀವು ಕೇಳಿದಕ್ಕೆ ನಾವು ಹೇಳಿದ್ರೆ ಆ ನಾವು ಹೇಳ್ಕೊಳ್ಳೋ ಉತ್ತರ ಸರಿಯಾದಾಗ ಹೋದರೆ ಸರಿ ಮಾಡ್ಕೇಳಿ.
ಅದನ್ನು ನಾವು ಮುಂದೆ ನಿಮ್ಮ ಶಿಷ್ಯರಿಗೆ ಇದನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ ಅಷ್ಟೇ.
ಆಯ್ತು.
ತುಂಬ ಧನ್ಯವಾದಗಳು.